ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಿಯಾ ಶೆಟಮರ್ಷನ್ ಅಲಿಯಸ್ ಇನ್ಸ್ಪೆಕ್ಟರ್ ಗಿರಿಜಾ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತ ಅಂದರೆ, ನಮ್ಮ ಬ್ರಹ್ಮಾವರದ 'ಫ್ರೆಂಡ್ಸ್ ವಾರಂಬಳ್ಳಿ' ತಂಡ ಆ, ಗಣೇಶ ಚತುರ್ಥಿಯ ಪ್ರಯುಕ್ತವಾಗಿ ಎಂಟನೇ ವರ್ಷಕ್ಕೆ ಅಂದರೆ ಆಯೋಜಿಸಿರುವಂತಹ ಕಾರ್ಯಕ್ರಮ ಏನಂತ ಅಂದರೆ, ಹುಲಿ ವೇಷ ಕುಣಿತ, ಲೋಬಾನ್ ಸೇವೆ ಮತ್ತು ಊದು ಪೂಜೆ. ಸೊ ಈ ಎಲ್ಲ ಕಾರ್ಯಕ್ರಮಕ್ಕೆ ನನ್ನ ಕಡೆಯಿಂದ ನಿಮಗೆ ಹೃತ್ಪೂರ್ವಕ ಶುಭಾಶಯಗಳು. ಹಾಗೆ ಇದೇ ಆಗಸ್ಟ್ ಮೂವತ್ತು, ಮೂವತ್ತೊಂದನೇ ತಾರೀಕು ನಡೀತಿರುವಂತಹ ಈ ಒಂದು ಅದ್ಭುತ ಸಾಂಸ್ಕೃತಿಕ ಪಾರಂ ಪರಂಪರೆಯನ್ನು ಒಳಗೊಂಡಿರುವಂತಹ ಆ, ಈ ಒಂದು ಕಾರ್ಯಕ್ರಮಕ್ಕೆ ದಯವಿಟ್ಟು ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ನನ್ನ ಕಡೆಯಿಂದ ಒಂದು ಸಣ್ಣ ಮನವಿ. ಹಾಗೆ ಆಗಸ್ಟ್ ಮೂವತ್ತೊಂದನೇ ತಾರೀಕು ನಡೀತಿರುವಂಥ ಊದು ಪೂಜೆ ಏನಿದೆ, ಆ ಒಂದು ಊದು ಪೂಜೆಯಲ್ಲಿ ನಿಮ್ಮೆಲ್ಲರ ಜೊತೆ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ಆ, ನಾನಂತೂ ಕಾತರಳಾಗಿದ್ದೀನಿ. ಬನ್ನಿ, ನಮ್ಮ ಒಂದು ಆ, ಸಾಂಸ್ಕೃತಿಕ ಪರಂಪರೆಯನ್ನು ಒಳಗೊಂಡಿರುವಂತಹ ಇದೊಂದು ಅದ್ಭುತ ಸಂಭ್ರಮಾಚರಣೆಯನ್ನು ಎಲ್ಲರೂ ಒಟ್ಟಾಗಿ ಕೂಡಿ ಆಚರಿಸೋಣ, ಯಶಸ್ವಿಗೊಳಿಸೋಣ. ಸಿಗುವ, ನಮಸ್ಕಾರ.